ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗದೊಂದಿಗೆ ನಾನು ನಿಮ್ಮ ಎದುರಿಗೆ ಬಂದೇನ್ರಿ. ಆ ಮಂಕುತಿಮ್ಮನ ಕಗ್ಗ ಹಿಂಗದ. ಧರೆಯ ಬದುಕೇನು ಅದರ ಗುರಿಯೇನು ಫಲವೇನು, ಬರಿ ಬಳಸು ಬಡಿದಾಟ ಬರಿ ಪರಿಭ್ರಮಣೆ, ತಿರುತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ. ನೋಡ್ರಿ, ಅಂದ್ರೆ ಜೀವನ ಅಂದ್ರೇನು, ಆಮೇಲೆ ಜೀವನದ ಅರ್ಥ ಏನು, ಆಮೇಲೆ ಆ ಜೀವನದೊಳಗ ಈ ಭೂಮಿ ಮೇಲೆ ಇರುವಂತಹ ಮನುಷ್ಯ ಜೀವನಕ್ಕೆ ಏನು ಅರ್ಥ ಅದ, ಏನು ಗುರಿ ಅದ, ಆಮೇಲೆ ಮನುಷ್ಯ ಈ ಜೀವನದೊಳಗೆ ಏನನ್ನ ದೊಡ್ಡದನ್ನ ಅಥವಾ ಏನೋ ಒಂದು ಮಹತ್ವವಾದದನ್ನ ಏನಾದ್ರೂ ಸಾಧಿಸ್ಲಿಕ್ಕತ್ತಾನೋ ಏನೋ ಅಂತಂತ ಹೇಳಿ DVG ಅವರು ಈ ಕಗ್ಗದ ಮೂಲಕ ಬೆಳಕು ಚೆಲ್ಲಿಕ್ ಹೊಂಟಾರ್ರಿ. ಆಮೇಲೆ ನಮ್ಮ ಎಲ್ಲರನ್ನೂ ಒಂದ್ ಸ್ವಲ್ಪ ವಿಚಾರಕ್ಕೆ ಹಚ್ಲಿಕತ್ತಾರ್ರಿ DVG ಅವರು ಈ ಕಗ್ಗದೊಳಗ. ಹಂಗಾಗಿ ಈ ಕಗ್ಗವನ್ನು ಓದಿದ ಮೇಲೆ ನಾವೆಲ್ಲರೂ ಬಹುಶಃ ವಿಚಾರ ಮಾಡ್ಬೇಕಾಗಿರುವಂತಹ ವಿಷಯಗಳು ಬೇಕಾದಷ್ಟವ. ಅದ್ಭುತವಾದಂತಹ ಕಗ್ಗ, ಅದರ ಬಗ್ಗೆ ಏನ್ ಎರಡು ಮಾತೇ ಇಲ್ರಿ. ಈ ಕಗ್ಗದ ಭಾವಾರ್ಥವನ್ನು ಒಂದ್ ಸ್ವಲ್ಪ ವಿಸ್ತರಿಸ್ತಾ ಹೋಗೋದಾದ್ರೆ ಒಂದೊಂದು ಸಾಲನ್ನು ನೋಡ್ತಾ ಹೋಗೋಣ್ರಿ. ಧರೆಯ ಬದುಕೇನು ಅದರ ಗುರಿಯೇನು ಫಲವೇನು. ನೋಡ್ರಿ, ಧರೆಯ ಬದುಕೇನು ಅದರ ಗುರಿಯೇನು ಫಲವೇನು. ಧರೆಯ ಬದುಕು ಅದು ಏನದು, ಅದರ ಗುರಿಯೇನು ಫಲವೇನು. ಅದಕ್ಕೆ ಏನಾದ್ರೂ ಒಂದು ಗುರಿ ಅದನ, ಅದಕ್ಕೆ ಏನಾದ್ರೂ ಒಂದು ಫಲ ಅದನ, ಅದರಿಂದ ಏನಾದ್ರೂ ನಮಗೆ ಸಿಗ್ತದ, ಅಥವಾ ಅದಕ್ಕೇನಾದ್ರೂ ಇಂತಿಷ್ಟೇ ಅನ್ನುವಂಥ ಒಂದು ನಿರ್ದಿಷ್ಟವಾದ ಗುರಿ ಅದನ, ಇದನ್ನ ಮಾಡಿದ್ರೆ ಏನೋ ರೊಕ್ಕ ಗಳಿಸೋದೇ ಜೀವನ, ಅಥವಾ ಭಾರಿ ನಾನು ಎಲ್ಲರಿಗೂ ನನ್ನ ಹೆಸರು ಗೊತ್ತಿರ್ಬೇಕು ಹಂಗಾಗೋದೇ ಜೀವನ, ಭಾರಿ ಫೇಮಸ್ ಆಗ್ಬೇಕು ಅದ ಜೀವನ, ಅಥವಾ ಸಿಕ್ಕಾಪಟ್ಟೆ ರೊಕ್ಕ ಗಳಿಸ್ಬೇಕು ಅದ ಜೀವನ, ಅಥವಾ ಸಿಕ್ಕಾಪಟ್ಟೆ ಆಸ್ತಿ ಮಾಡ್ಬೇಕು ಅದ ಜೀವನ, ಅಥವಾ ಭಾರಿ ವಿದ್ಯಾವಂತ ಆಗ್ಬೇಕು, ನನಗೆ ಗೊತ್ತಿಲ್ಲಾರದ ವಿಷಯನೇ ಯಾವ್ದಿರಬಾರ್ದು ಅದೇ ಜೀವನ, ಹಂಗೇನಾದ್ರೂ ಒಂದು ನಿರ್ದಿಷ್ಟವಾದಂತಹ ಗುರಿ ಅದ ನನ್ನ ಜೀವನಕ್ಕ. ಧರೆಯ ಬದುಕೇನು ಅದರ ಗುರಿಯೇನು ಫಲವೇನು. ಅದಕ್ಕೆ ಫಲ ಏನು, ಅದಕ್ಕೇನಾದ್ರೂ ಫಲ ಅದನ, ಇಷ್ಟು ಮಾಡಿದ್ರೆ ಮುಗೀತು ಜೀವನ ಅಂತ ಏನಾದ್ರೂ ಅದನ, ಅಥವಾ ಭೂಮಿ ಮೇಲೆ ನಾವು ಜೀವನ ಮಾಡ್ಲಿಕತ್ತೀವಿ ಅದರಿಂದ ನಮಗಿದು ಸಿಕ್ಕದ ಏನೋ ಒಂದು ಅಂತ ಏನಾದ್ರೂ ಅದನ. ಧರೆಯ ಬದುಕೇನು ಅದರ ಗುರಿಯೇನು ಫಲವೇನು, ಬರಿ ಬಳಸು ಬಡಿದಾಟ ಬರಿ ಪರಿಭ್ರಮಣೆ. ನೋಡ್ರಿ, ಎರಡನೇ ಸಾಲಂತೂ ಅದ್ಭುತ ರೀ. DVG ಅವರು ಅದ್ಭುತವಾಗಿ ಹೇಳ್ಯಾರ ಎರಡನೇ ಸಾಲು. ಅದು ಏನು ಅಂತಂದ್ರೆ ನಾವೆಲ್ಲರೂ ಏನ್ ಮಾಡ್ಲಿಕತ್ತೀವಿ, ನಾವೆಲ್ಲರೂ ಏನ್ ಬೇಕಾದ್ ಹೇಳ್ಬೋದ್ರಿ. ಏ ಇಲ್ರಿ, ನಮ್ ಜೀವನದಾಗ ಏನೋ ದೊಡ್ಡ ಸಾಧನೆ ಮಾಡ್ಬಿಟ್ಟಿವಿ, ಭಾರಿ ಡಿಗ್ರಿ ಮಾಡೀವಿ, ಅಥವಾ ಸಿಕ್ಕಾಪಟ್ಟೆ ಗಳಿಸೀವಿ, ಅಥವಾ ಕೆಲವೊಬ್ಬರು ಅನ್ಬೋದು, ಏ ಇಲ್ರಿ ನಾವು ಸಂಸಾರದಾಗ ಅಗ್ದಿ ಖುಷಿಯಿಂದ ಇದೀವಿ, ನಮ್ ಕುಟುಂಬ ಅಗ್ದಿ ಚಲೋ ಅದ, ಎಲ್ಲ ಅಗ್ದಿ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಮತ್ತೊಬ್ಬರು ಎಲ್ಲರೂ ಅಗ್ದಿ ಖುಷಿ ಖುಷಿಯಿಂದ ಇದಾರ, ಏನೋ ಭಾರಿ ಇದು ಅದ, ಯಾವುದೋ ಒಂದ್ ರೀತಿ ಸಾಧನೆ ಮಾಡ್ಬಿಟ್ಟಿವಿ. ಏನು ಯಾವುದೇ ಕ್ಷೇತ್ರದೊಳಗೆ ತಗೊಳ್ರಿ, ಅದು ಸಂಸಾರ ಆಗಿರ್ಬೋದು, ಅದು ಮನಿ ಒಳಗಾಗಿರ್ಬೋದು, ಹೊರಗಾಗಿರ್ಬೋದು, ಮತ್ತೊಂದು ಏನೇ ನಾವು ಸಾಧನೆ ಮಾಡೀವಿ ಅಂತಂದ್ರು ಅದು ಏನ ಅಂತಂದ DVG ಅವರು ಎರಡನೇ ಸಾಲಿನಾಗ ಹೇಳ್ಯಾರ್ರಿ, ಬರಿ ಬಳಸು ಬಡಿದಾಟ ಬರಿ ಪರಿಭ್ರಮಣೆ. ಬರೀ ಬಳಸೋದು, ಬಳಸೋದಂದ್ರೆ ಸುತ್ತಾಡ್ತಾ ಇರೋದು, ಅಲ್ಲಿ ಅಲ್ಲಿ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಸುತ್ತಾಡ್ತಾ ಇರ್ತೀವಿ ನಾವು ಮನುಷ್ಯ. ನೋಡ್ರಿ, ಮನುಷ್ಯನಿಗೆ ಒಂದು ಸಿಕ್ಕ ತಕ್ಷಣ ಇನ್ನೊಂದು ಆಸೆ ಶುರು ಆಗ್ತದ. 2000 ಪಗಾರ ಇದ್ದವಂಗ 4000 ಪಗಾರ ತಗೋಬೇಕಂತಿರ್ತದ. 4000ಕ್ಕೆ ಹೋದ ತಕ್ಷಣ ಏ ಬರೀ 4000 ನನ್ ಪಗಾರ, ಇನ್ನೂ 8000ಕ್ಕೆ ಹೋಗ್ಬೇಕಂತಿರ್ತದ. ಇನ್ನೊಬ್ಬ ಮತ್ತೆ ಇನ್ನೊಂದಷ್ಟು ಹೋಗ್ಬೇಕಂತಿರ್ತದ. ಅಂದ್ರ ಬರೀ ಬಳಸು, ಬರೀ ಸುತ್ತಾಟನೆ. ಅಥವಾ ಏನೋ ಒಂದ್ ಸಂಸಾರ ಇರ್ತದ, ಖುಷಿಯಾಗಿದ್ದ ಅಷ್ಟಕ್ಕೆ ಸಾಕಾಗಂಗಿಲ್ಲ. ಏ ಇಲ್ಲ, ನಮ್ ಸಂಸಾರ ಎಲ್ಲ ಖುಷಿ ಅದ, ಎಲ್ಲ ಸಂತೋಷದಿಂದ ಇದ್ದಾರ, ಆದ್ರೆ ಏನೋ ಒಂದ್ ಕೊರತೆ ಅದ, ಏನು ಮನಿ ಕಟ್ಸಿಲ್ಲ, ಅಥವಾ ಮನಿ ಕಟ್ಸಿದ್ವಿ ಇನ್ನು ಕಾರ್ ತಗೊಂಡಿಲ್ಲ, ಅಥವಾ ಮನಿ ಒಳಗೇನೋ ಜಗಳ, ಒಂದ್ ಜಗಳ ಸರಿ ಹೋಯ್ತಾ ಇನ್ನೊಂದ್ ಜಗಳ, ಹಿಂಗೆ ಬರೀ ಬಳಸು ಬಡಿದಾಟ. ನೋಡ್ರಿ, ಬರೀ ಬಡಿದಾಟನೆ. ಅದು ಮನಿ ಒಳಗಿರ್ಬೋದು, ಮನಿ ಹೊರಗಿರ್ಬೋದು, ಎಲ್ಲೇ ಇರ್ಬೋದು, ಅಥವಾ ಮನಸ್ಸಿನ ಒಳಗಿರ್ಬೋದು. ನೋಡ್ರಿ, ಬರೀ ಮನಿ ಒಳಗ ಮನಿ ಹೊರಗಲ್ರಿ, ಮನಸ್ಸಿನ ಒಳಗೂ ಕೂಡ ಬರೀ ಬಡಿದಾಟನೆ. ಅಂದ್ರೆ ನಮ್ಮ ಭಾವನೆಗಳ ಜೊತೆ, ನಮ್ಮ ಮನಸ್ಸಿನ ಜೊತೆ, ನಮ್ಮದೇ ಆದ ಭಾವನೆಗಳ ಜೊತೆ ನಮಗ ಬಡಿದಾಟ ಅದ, ಆಂತರ್ಯದೊಳಗ ನಮಗ ಬಡಿದಾಟ ಅದ, ಆಂತರ್ಯದ ಪೀಕಲಾಟ ಅದ. ಹಂಗಾಗಿ ಬರೀ ಬಳಸು ಬಡಿದಾಟ, ಬರೀ ಬಡಿದಾಟನೇ ಆಗೋಯ್ತು ಇಡೀ ಜೀವನ ಪೂರ್ತಿ. ಯಾವ್ದಕ್ಕೆ ಹೊಡೆದಾಡ್ತೀವೋ ಗೊತ್ತಿಲ್ಲ, ಆದ್ರೆ ಬರೀ ಬಡಿದಾಟನೇ ಅದ. ಬರೀ ಪರಿಭ್ರಮಣೆ, ಪರಿಭ್ರಮಣೆ ಅಂದ್ರೆ ಸುತ್ತಾಕೋದು, ಪ್ರದಕ್ಷಿಣೆ ಅನ್ಕೋಬೋದು. ಅಂದ್ರೆ ಎಲ್ಲಿ ಹೋಗಿರ್ತೀವಿ ಮತ್ತೆ ವಾಪಸ್ ಅಲ್ಲೇ ಬಂದ್ ಮುಟ್ತೀವ್ರಿ. ಏನೇನೋ ಸಾಧನೆ ಮಾಡೀವಿ ಅಂತ ಅನ್ಕೊಂಡಿರ್ಬೋದು, ಆದ್ರೆ ಮತ್ತೆ ವಾಪಸ್ ಬಂದ್ ಮುಟ್ಟೋದು ಅಲ್ಲೇ. ಬರೀ ಬಳಸು ಬಡಿದಾಟ ಬರೀ ಪರಿಭ್ರಮಣೆ. ಮುಂದಿನ ಸಾಲಂತೂ ಇನ್ನೂ ಅದ್ಭುತ. ಮುಂದಿನ ಎರಡು ಸಾಲುಗಳು, ತಿರುತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ. ನೋಡ್ರಿ, ಅಂದ್ರೆ ತಿರುತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ, ತಿರುಗಾಡ್ತಾ ಅಂದ್ರ ಮೃಗ ಖಗ, ಖಗ ಅಂದ್ರೆ ಪಕ್ಷಿ, ಮೃಗ ಅಂದ್ರೆ ಪ್ರಾಣಿ. ಪ್ರಾಣಿ ಪಕ್ಷಿಗಳು ಏನ್ ಮಾಡ್ತಾವ್ರಿ ಅಂತಂದ್ರ ತಿರುತಿರುಗಿ ತಮ್ಮ ಹೊಟ್ಟೆ ಹೊರಕೊಳ್ತಾವ್ರಿ ಅವು. ಅಂದ್ರ ತಮ್ಮ ಹೊಟ್ಟೆಗೆ ಏನ್ ಬೇಕು ಅದನ್ನ ಆಹಾರ ಹಾಕೋತಾವ. ಪ್ರಾಣಿಗಳು ಮಾಡೋದಷ್ಟೇ. ಪ್ರಾಣಿಗಳು ಮಾಡೋದು ಏನಂತಂದ್ರೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ತಿರುಗಾಡ್ತಾವ. ಯಾಕೆ ತಿರುಗಾಡ್ತಾವ ಅಂತಂದ್ರೆ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ತಿರುಗಾಡ್ತಾವ. ಅದು ಒಂದು ತುಂಬಾ ಅತ್ಯಂತ ಒಂದು ಕನಿಷ್ಠ ಮಟ್ಟದ ಜೀವನ ಏನ್ ಬೇಕೋ ಅಷ್ಟು ಜೀವನಕ್ಕೆ ಏನ್ ಬೇಕು ಅಷ್ಟು ಮಾಡ್ಕೊಂಡು ಆರಾಮಾಗಿರ್ತಾವು, ಸುತ್ತಾಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ತಮ್ಮ ಹೊಟ್ಟೆ ಹೊರ್ಕೋತಾವ. ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ. ಮನುಷ್ಯ ಅದಕ್ಕಿಂತ ಹೆಚ್ಚಿನ ಸಾಧನೆ ಏನ್ ಮಾಡ್ಲಿಕತ್ತಾನ? ಪ್ರಾಣಿಗಳು ಏನು ತಮ್ಮ ಹೊಟ್ಟೆ ಹೊರ್ಕೊಂಡು ಒಂದು ಕನಿಷ್ಠ ಮಟ್ಟದ ಜೀವನವನ್ನು ಮಾಡ್ಲಿಕತ್ತಾವ, ಮನುಷ್ಯನು ಅಷ್ಟೇ. ಮನುಷ್ಯ ಅದಕ್ಕಿಂತ ಹೆಚ್ಚಿನ ಜೀವನ ಏನ್ ಮಾಡ್ಲಿಕತ್ತಾನ? ಪ್ರಾಣಿಗಳ ಜೀವನಕ್ಕಿಂತ ಮನುಷ್ಯನ ಜೀವನ ಹೆಂಗ್ ಬೇರೆ ಅಂತ ನಾವೆಲ್ಲರೂ ಯೋಚನೆ ಮಾಡಿ ನೋಡಿದ್ರೆ, ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಂಡ್ರೆ ನಮ್ಮ ಜೀವನದ ಬಗ್ಗೆ ನಮಗ್ ಗೊತ್ತಾಗ್ತದ. ಪ್ರಾಣಿಗಳ ಜೀವನಕ್ಕೂ ನಮ್ಮ ಜೀವನಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ನಾವು ನಮ್ಮ ಹೊಟ್ಟೆ ಹೊರ್ಕೊಳ್ಳೋದು ಅಷ್ಟೇ ಮಾಡ್ಲಿಕತ್ತೀವಿ, ಅದಕ್ಕಿಂತ ಹೆಚ್ಚಿಂದು ಯಾರು ಏನು ಮಾಡ್ಲಿಕತ್ತಿಲ್ಲ. ಅಂದ್ರೆ ಮನುಷ್ಯ, ಪ್ರತಿಯೊಬ್ಬ ಮನುಷ್ಯನು ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ಕೆಲವೊಂದು ಸಾಲುಗಳನ್ನ ಈ ಕಗ್ಗದೊಳಗ DVG ಅವ್ರು ಹೇಳ್ಯಾರ್ರಿ. ನಮಗ ಆತ್ಮಾವಲೋಕನಕ್ಕ ದಾರಿ ಮಾಡಿಕೊಡ್ತದೆ ಈ ಕಗ್ಗ. ಏನ್ ಆತ್ಮಾವಲೋಕನ ಮಾಡ್ಕೋಬೇಕಂತಂದ್ರ, ನಮ್ಮನ್ನ ನಾವು ಮನುಷ್ಯರು, ನಾವು ತುಂಬಾ ಮುಂದುವರೆದ ಜೀವಿ, ಭೂಮಿಯ ಒಳಗ ಮನುಷ್ಯನಿಗಿಂತ ಮುಂದುವರೆದಂತಹ ಪ್ರಾಣಿ ಯಾವುದೂ ಇಲ್ಲ. ನಾವು ಚಂದ್ರನ ಮೇಲೆ ಕಾಲಿಟ್ಟಿವಿ, ಮತ್ತೊಂದು ಗ್ರಹಕ್ಕೆ ಹೋಗಿವಿ, ವಿಜ್ಞಾನದೊಳಗೆ ಏನೇನೋ ಕಂಡು ಹಿಡಿದು ಬಿಟ್ಟಿವಿ, ಅಣು ಬಾಂಬ್ ಕಂಡು ಹಿಡಿದಿವಿ, ಮತ್ತೊಂದು ಬಾಂಬ್ ಕಂಡು ಹಿಡಿದಿವಿ, ಅಥವಾ ಏನೋ ಒಂದು ಕೂತಲ್ಲೇ ಒಂದು ಬಟನ್ ಹಾಕಿದ್ರೆ, ಒಂದು ಸ್ವಿಚ್ ಹಾಕಿದ್ರೆ ಎಲ್ಲ ಬರೋ ಹಂಗೆ ಮಾಡ್ಬಿಟ್ಟಿವಿ, ರಾಕೆಟ್ ಹಾರಿಸಿವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಂಡು ಹಿಡಿದಿವಿ, ಕೃತಕ ಬುದ್ಧಿಮತ್ತೆ, ಅದರಿಂದ ಏನೇನೋ ಸಾಧನೆ ಮಾಡೀವಿ, ಮತ್ತೊಂದು ಮಗದೊಂದು ಅಂತ ಏನೇನು ಹೇಳ್ಕೊತಾನ್ರಲ್ರಿ. ಇದೆಲ್ಲ ಸರಿ, ಇದೆಲ್ಲ ಒಂದು ಕಡೆ, ಇದೆಲ್ಲ ಇರಬಾರ್ದು ಅಂತಲ್ರಿ. ಇದೆಲ್ಲ ಆಧುನಿಕ ತಂತ್ರಜ್ಞಾನ, ಪ್ರಗತಿ, ಇದೆಲ್ಲ ಒಂದು ಕಡೆ ಆದ್ರ ಮನುಷ್ಯನ ಮೂಲ ಅಥವಾ ಬೇರೆ ಏನದಲ್ರಿ, ಆ ಬೇರನ್ನೆಲ್ಲ ಕಳ್ಕೊಂಡಾನ. ಅಂದ್ರೆ ಬೇರೆ ಏನ್ರಿ? ಸಂಬಂಧ, ಮಾನವೀಯತೆ, ಪ್ರೀತಿ, ವಿಶ್ವಾಸ, ದೇವರಲ್ಲಿ ಭಕ್ತಿ, ಶ್ರದ್ಧೆ, ಆಮೇಲೆ ಮಾನವೀಯತೆ, ಒಳ್ಳೆ ಗುಣಗಳಿಗೆ ಬೆಲೆ ಕೊಡೋದು, ಒಳ್ಳೆ ರೀತಿ ಬದುಕೋದು, ಆಮೇಲೆ ಏನಾದರೂ ನಾನು ತಪ್ಪು ಮಾಡಿದ್ರೆ ದೇವ್ರು ನನ್ನನ್ನು ಶಿಕ್ಷಿಸದೇ ಬಿಡಂಗಿಲ್ಲ ಅನ್ನುವಂಥ ಒಂದು ಭೀತಿ, ತಪ್ಪು ಮಾಡಿದ್ದಕ್ಕೆ ಭೀತಿ ಇರೋದು, ಅದು ಯಾವುದು ಮನುಷ್ಯನಿಗೆ ಗೊತ್ತಿಲ್ರಿ. ಅದೆಲ್ಲದನ್ನು ಬಿಟ್ಟು ನಾನು ಮಾಡಿದ್ದೇ ಸರಿ, ಅಥವಾ ಏನೇ ಮಾಡಿದ್ರೂ ಕೂಡ ಅದಕ್ಕೊಂದು ಅರ್ಥ ಅದ, ಏನೇ ಮಾಡಿದ್ರೂ ಕೂಡ ಅದೇ ಸರಿ ಅಂತ ವಾದ ಮಾಡುವಂಥ ಒಂದು ಹಠಕ್ಕೆ ಬಿದ್ದಾನ ಮನುಷ್ಯ. ಹಂಗಾಗಿ ಈ ಪ್ರೀತಿ, ವಿಶ್ವಾಸ, ಆಮೇಲೆ ಈ ಎಲ್ಲ ಒಂದು ಗುಣಗಳು ಏನಿರ್ಬೇಕು ಮನುಷ್ಯನಲ್ಲಿ, ಅತಿ ಮುಖ್ಯವಾಗಿ ಮನುಷ್ಯನ ನೆಮ್ಮದಿಗೆ, ಶಾಂತಿಗೆ, ಸರ್ವತೋಮುಖ ಅಭಿವೃದ್ಧಿಗೆ. ಅಭಿವೃದ್ಧಿ ಅಂದ್ರೆ ಬರೀ ಮನೆ ಕಟ್ಸೋದು, ರೊಕ್ಕ ಮಾಡೋದು, ಆಸ್ತಿ ಮಾಡೋದು ಅಷ್ಟ ಅಲ್ರಿ. ಅಭಿವೃದ್ಧಿ ಅಂದ್ರೆ ಅದು ಸರ್ವತೋಮುಖ ಅಭಿವೃದ್ಧಿ. ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ರೀತಿಯಿಂದನೂ ಅಭಿವೃದ್ಧಿ ಆಗ್ಬೇಕು ಮನುಷ್ಯ. ಆ ರೀತಿ ಸರ್ವತೋಮುಖ ಅಭಿವೃದ್ಧಿಗೆ ಏನು ಬೇಕೋ ಅದನ್ನೆಲ್ಲದನ್ನು ಬಿಟ್ಟು ಯಾವುದೋ ಒಂದ್ರ ಹಿಂದೆ ಓಡಿ ಹೊಂಟಾನ. ಆಮೇಲೆ ಮತ್ತೆ ತಿರುಗಿ ತಿರುಗಿ ವಾಪಸ್ ಅಲ್ಲೇ ಬರ್ತಾನ. ಎಲ್ಲೂ ಯಾವ ಪ್ರಗತಿನೂ ಆಗಿಲ್ಲ, ಯಾವುದೋ ಪ್ರಗತಿ ಆಗ್ಯದ ಅಂತ ನಾವು ಅನ್ಕೊಂಡಿರ್ಬೋದು. ಆಮೇಲೆ ಎಲ್ಲ ಮರ ಕಡ್ದು, ಗಿಡ ಕಡ್ದು, ಕಾಂಕ್ರೀಟ್ ಜಂಗಲ್ ಮಾಡಿ, ಬರೀ ಕಟ್ಟಡಗಳನ್ನೇ ಕಟ್ಕೊಂಡು, ಏನೋ ನಾವು ಒಂದು ದೊಡ್ಡ ಇದನ್ನ ಮಾಡಿಬಿಟ್ಟಿವಿ, ಸಾಧನೆ ಮಾಡಿಬಿಟ್ಟಿವಿ ಅಂತಂದು ಹೇಳಿ ಹೇಳ್ಕೊಂಡು, ಈ ರೀತಿ ಬೇರೆ ಬೇರೆ ಕ್ಷೇತ್ರದೊಳಗೆ ಮನುಷ್ಯ ಏನು ಅಲ್ಲೋಲ ಕಲ್ಲೋಲಗಳನ್ನ ಸೃಷ್ಟಿ ಮಾಡ್ಯಾನ, ಗೊಂದಲಗಳನ್ನ ಸೃಷ್ಟಿ ಮಾಡ್ಕೊಂಡಾನ. ಬರೀ ಹೊರಗಲ್ರಿ, ತನ್ನ ಮನಸ್ಸಿನ್ಯಾಗೂ ಗೊಂದಲಗಳನ್ನ ಏನು ಸೃಷ್ಟಿ ಮಾಡ್ಕೊಂಡಾನ. ಯಾರಿಗೂ ಒಬ್ಬರ ಬಗ್ಗೆ ಒಬ್ರಿಗೆ ಒಳ್ಳೆ ಭಾವನೆನೂ ಇಲ್ಲ, ಏನೂ ಇಲ್ಲ. ಯಾವ ಸುಮ್ಮನೆ ಕೃತ್ರಿಮ, ಎಲ್ಲ ಆರ್ಟಿಫಿಷಿಯಲ್, ಸುಮ್ಮನೆ ಕೃತ್ರಿಮವಾಗಿ ನಗೋದು, ಎಲ್ಲರ ಮುಂದೆ ಅಗ್ದಿ ನಾವು ಚಲೋ ಅಂತ ತೋರಿಸ್ಕೊಳ್ಳೋದು, ಅವ್ರು ಹೋದ ತಕ್ಷಣ ಹಿಂದೆ ಅವ್ರ ಬಗ್ಗೆ ನಾವು ಮಾತಾಡ್ಕೊಳ್ಳೋದು, ಬೈಕೊಳ್ಳೋದು, ಏ ಅವ್ರೇನ್ ಬಿಟ್ರಿ, ಅವ್ರೇನ್ ಸರಿ ಇಲ್ಲ ಅಂತಂದೇಳಿ. ಅಂದ್ರೆ ನಾವು ಏನು ನಮ್ಮ ನಡವಳಿಕೆ ಅದಲ್ಲ, ಯಾವುದು ಸಹಜವಾದ ನಡವಳಿಕೆ ಇಲ್ಲ, ಎಲ್ಲವೂ ಕೃತ್ರಿಮನೆ. ಸುಮ್ಮನೆ ತೋರಿಸ್ಕೊಳ್ಳಿಕ್ಕೆ ತೋರಿಸ್ಕೋಬೋದು, ಏ ನಮ್ಮ ಸಂಬಂಧಿಕರು ಅಷ್ಟು ಜನ ಇದಾರ, ಇಷ್ಟು ಜನ ಇದಾರ, ನಮ್ಗೆ ಅಷ್ಟಷ್ಟು ಸಂಬಂಧಗಳವ, ನಾವೆಲ್ಲರೂ ಅಗ್ದೇ ಕೂಡೇ ಇರ್ತೀವಿ, ನಾವೆಲ್ಲರೂ ಕೂಡಿ ಓಡಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಎಲ್ಲ ಒಂದ್ ಕಡೆ ಸೇರ್ಬಿಡ್ತೀವಿ ಕೂಡ್ಕೊಂಡು. ಆದ್ರೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಿರಂಗಿಲ್ಲ ಮನಸ್ನಾಗ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಬೈಕೊಳ್ಳೋದು.
ಹಂಗಾಗಿ ಈ ಕೃತ್ರಿಮತೆಯನ್ನ ಬಿಟ್ಟು, ಆಮೇಲೆ ಈ ಪ್ರಾಣಿಗಳ ತರಹ ಕನಿಷ್ಠ ಮಟ್ಟದ ಜೀವನ ಏನದಲ್ರಿ, ಇದನ್ನೆಲ್ಲ ಬಿಟ್ಟು, ಇನ್ನು ವಿದ್ಯೆ ಆದ್ರೂ ಏನದಲ್ರಿ, ವಿದ್ಯೆಯ ಹಣೆ ಬರನೂ ಇವತ್ತದೇ. ವಿದ್ಯೆ ಬರೀ ಡಿಗ್ರಿ ಸಂಪಾದನೆಗೆ ಅನ್ನೋ ಮಟ್ಟಕ್ಕಾಗ್ಯದ. ಆ ವಿದ್ಯೆಯಿಂದ ವಿದ್ಯೆ ಯಾರಿಗೂ ಆತ್ಮವಿಶ್ವಾಸ ತುಂಬಲಿಕತ್ತಿಲ್ಲ, ಯಾರನ್ನೂ ಹೆದರ್ಲಾರ್ದಂಗ ಧೈರ್ಯದಿಂದ ಮುನ್ನುಗ್ಗುವಂತಹ ಒಂದು ಸಾಹಸ ಪ್ರವೃತ್ತಿಯನ್ನು ವಿದ್ಯೆ ಕೊಡ್ಲಿಕತ್ತಿಲ್ಲ ಯಾರಿಗೂ. ಎಲ್ಲರನ್ನೂ ಗುಲಾಮರನ್ನಾಗಿ ಮಾಡುವಂತಹ ಅಥವಾ ಹೊಟ್ಟೆ ಹೊರ್ಕೊಳ್ಳಿಕ್ಕೆ ಎಷ್ಟು ಬೇಕೋ ಅನ್ನ ಸಂಪಾದನೆಯೇ ಮುಖ್ಯ, ಅನ್ನ ಸಂಪಾದನೆ ಬಿಟ್ಟು ಬೇರೆ ಏನೂ ಇಲ್ಲ ಅನ್ನುವಂಥ ವಿದ್ಯೆನೇ ಇವತ್ತು ದೊಡ್ಡ ವಿದ್ಯೆ ಆಗ್ಬಿಟ್ಟದ. ನಮ್ಮ ಹೊಟ್ಟೆ ಹೊರ್ಕೊಳ್ಳಿಕ್ಕೆ ಏನು ಬೇಕು ಅದನ್ನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಹೊಟ್ಟೆ ಹೊರ್ಕೊಳ್ಳಿಕ್ಕೆ ಏನು ಬೇಕು ಅದೇ ಕೆಲಸನೇ ನಾವು ಮಾಡ್ಬೇಕಾಗಿದೆ. ಇವತ್ತಿನ ಪರಿಸ್ಥಿತಿ ಹಂಗೆ ಬಂದದ. ನಮ್ಮ ವಿದ್ಯೆ ನಮ್ಮನ್ನ ಆ ರೀತಿ ತಯಾರು ಮಾಡ್ಲಿಕ್ಕತ್ತದ. ಫ್ಯಾಕ್ಟ್ರಿ ಅಂದ್ರೆ ಫ್ಯಾಕ್ಟ್ರಿ ಮನುಷ್ಯರನ್ನಾಗಿ ಅಥವಾ ಯಂತ್ರಗಳನ್ನಾಗಿ ತಯಾರು ಮಾಡೋದೇ, ಯಂತ್ರಗಳನ್ನು ತಯಾರು ಮಾಡೋದೇ ನಮ್ಮ ವಿದ್ಯೆಯ ಒಂದು ದೊಡ್ಡ ಉದ್ದೇಶ ಅನ್ನೋ ಥರ ಆಗ್ಬಿಟ್ಟದ್ರಿ. ಹಂಗಾಗಿ ಯಾವ್ದ್ರೊಳಗೂ ಏನು ಉಳ್ದಿಲ್ಲ. ಮನುಷ್ಯ ಜೀವನದ ಗುರಿ ಏನು, ಫಲವೇನು, ಅದನ್ನ ನಾವೇ ಆತ್ಮಾವಲೋಕನ ಮಾಡ್ಕೋಬೇಕು ಅಂತಂದು ಹೇಳಿ DVG ಅವರು ಹೇಳ್ಯಾರ್ರಿ. ಬಹಳ ವಿಸ್ತಾರವಾಯ್ತು ಅಂತ ಅನಿಸ್ತದೆ ಇದು ಅರ್ಥ, ಅದು ಸ್ವಲ್ಪ ಎಲ್ಲೆಲ್ಲಿಗೋ ಹೋಗ್ಬಿಡ್ತು. ಇನ್ನೂ ಆದ್ರೆ ಈ ಕಗ್ಗ ಇರೋದೇ ಆತ್ಮಾವಲೋಕನಕ್ಕೋಸ್ಕರ. ಈ ಕಗ್ಗದ ನಾಲ್ಕು ಸಾಲುಗಳಿರೋದೇ ನಮ್ಮನ್ನ ನಾವು ನಮ್ಮ ಮನುಷ್ಯ ಜೀವನದ ಗುರಿ ಏನು, ಫಲವೇನು, ಆಮೇಲೆ ಪ್ರಾಣಿಗಳ ಒಂದು ಕನಿಷ್ಠ ಮಟ್ಟದ ಜೀವನ ಏನದ, ಅದಕ್ಕಿಂತ ನಾವ್ ಹೆಂಗ ಭಿನ್ನ, ನಾವು ಕೂಡ ಅಂಥದ್ದೇ ಜೀವನ ನಾವು ಮಾಡ್ಲಿಕತ್ತೀವಿ, ನಾವೇನು ಭಿನ್ನರಲ್ಲ ಅಂತಂದು ಹೇಳಿ DVG ಅವ್ರು ಹೇಳ್ಯಾರ. ನಮ್ಮನ್ನೆಲ್ಲರನ್ನೂ ಒಂದ್ ಸ್ವಲ್ಪ ಚಿಂತೆ ಮಾಡ್ಲಿಕ್ಕೆ DVG ಅವ್ರು ಈ ಕಗ್ಗದೊಳಗೆ ಹಚ್ಚಾರ್ರಿ. ಚಿಂತೆ ಮಾಡ್ಲಿಕ್ಕೆ ಹಚ್ಚಾರ. ಒಂದ್ ಸ್ವಲ್ಪ ನಾವು ಚಿಂತೆ ಮಾಡ್ಬೇಕು, ಒಂದ್ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕು, ನಮ್ಮ ಜೀವನವನ್ನ ಉತ್ತಮ ಮಟ್ಟಕ್ಕೆ ಹೆಂಗ್ ಕೊಂಡೊಯ್ಬೋದು ಅನ್ನೋದನ್ನ ಈ ಕಗ್ಗದಿಂದ ಆ ಒಂದು ಚಿಂತನೆ ಬಂದ್ರ ಅದಕ್ಕಿಂತ ಇನ್ನೊಂದು ಉತ್ತಮವಾದಂಥ ವಿಷಯ ಬೇರೊಂದಿಲ್ಲ ಅಂತಂದು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಬೇರೆ ರೀತಿ ಒಳಗೆ ಈ ಕಗ್ಗವನ್ನು ಅರ್ಥೈಸ್ಬೋದು ಅಥವಾ ಬೇರೆ ದೃಷ್ಟಿಕೋನಗಳು ಈ ಕಗ್ಗದ ಬಗ್ಗೆ ಅವ ಅಂತ ನಿಮಗೆ ಅನಿಸಿದ್ದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ ಸಿಗ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.